ಅತಿ ಶ್ರೇಷ್ಠ ಸಾಹಿತ್ಯ ಬರುತ್ತಿರುವುದು ಕಥೆಗಳಿಂದಲೇ, ಅದು ಉತ್ತರ ಕನ್ನಡ ಮೂಲದವರಿಂದಲೇ. ಎಲ್ಲ ಕಥೆಗಳು ವಿಭಿನ್ನತೆಯನ್ನು ಹೊಂದಿದೆ ಎಂದು ಡಾಕ್ಟರ್ ಚಿಂತಾಮಣಿ ಕೊಡಲ್ಕೆರೆ ಅಭಿಪ್ರಾಯಪಟ್ಟರು.
ಕುಮಟಾದ ನಾದಶ್ರೀ ಕಲಾ ಕೇಂದ್ರದಲ್ಲಿ ಕಸಾಪ ಉತ್ತರ ಕನ್ನಡ ಜಿಲ್ಲಾ ಘಟಕ ಹಾಗೂ ಕಸಾಪ ತಾಲೂಕು ಘಟಕದ ಆಶ್ರಯದಲ್ಲಿ ನಡೆದ ಹಿರಿಯ ಸಾಹಿತಿ ರೋಹಿದಾಸ್ ನಾಯಕ್ ಅವರ ಕತ್ತಲೆ ದಾರಿ ದೂರ ಕಥಾ ಸಂಕಲನ ಬಿಡುಗಡೆ ಮಾಡಿದ ಡಾಕ್ಟರ್ ಚಿಂತಾಮಣಿ ಕೋಡಲಕೆರೆ ಅವರು ಮಾತನಾಡಿದರು. ಸಮ ಸಮಾಜದ ಸದಾಶಯದ ಕಥೆಗಳನ್ನು ರೋಹಿದಾಸ್ ನಾಯಕ್ರವರ ಕತೆ ಹೊಂದಿದೆ ಎಂದು ಡಾಕ್ಟರ್ ರಾಮಕೃಷ್ಣ ಗುಂದಿ ಕೃತಿ ಪರಿಚಯ ಮಾಡಿಕೊಡುತ್ತಾ ಹೇಳಿದರು.
ಹಿಂಗಾಗಿತ್ತು, ಇದು ಹೀಗಾಗಿತ್ತು, ಎಲ್ಲ ಕಥೆಗಳು, ನಮಗಿಂತ ಹಿಂದೆ ನಡೆದ ಕಥೆಗಳು, ಸಂಭವಗಳು. ನಮ್ಮಲ್ಲಿ ಇತಿಹಾಸ ಇಲ್ಲವಾದ್ದರಿಂದ ಒಂದು ದೊಡ್ಡ ಅಡ್ವಾಂಟೇಜ್. ನಾವು ಅದನ್ನೆಲ್ಲ ಕಥೆಗಳ ರೂಪದಲ್ಲಿ ನೆನಪಿಸ್ಕೋಬೇಕು. ಮಿತ್ ನಮಗೆ ಅದು ಮಿತ್ ಯಾವತ್ತು ಮಿತ್ ಅಲ್ಲ, ಸುಳ್ಳಲ್ಲ, ಮಿಥ್ಯ ಅಲ್ಲ. ಅದು ಹಾಗೆ ನಮ್ಮ ಅಪ್ಪ ಹೀಗೆ, ನಮ್ಮ ಅಜ್ಜ ಹೀಗೆ ಮಾಡಿದ್ನಂತೆ. ಅದು ಆ ಮಹಾಭಾರತದ ಬಗ್ಗೆ ಅರಸುವಂಥ ವ್ಯಕ್ತಿ, ಭಾಗವತದ ಬಗ್ಗೆ ಇದನ್ನೇ.
ಕೃತಿಕಾರ ರೋಹಿದಾಸ್ ನಾಯಕ್ ಮಾತನಾಡಿ, ಕತೆಗಳನ್ನು ಓದುವುದರ ಮೂಲಕ ಕತೆಗಾರರನ್ನು ಪ್ರೋತ್ಸಾಹಿಸುವ ಕೆಲಸ ಆಗಬೇಕು ಎಂದರು. ಮುಖ್ಯ ಅತಿಥಿ ಕೃಷ್ಣ ನಾಯಕ್ ಹಿಚ್ಕಡ ಸಂವಿಧಾನ ಬಂದ ನಂತರ ಕತ್ತಲೆ ದಾರಿ ದೂರ ಆಯಿತು ಎಂದು ಮಾರ್ಮಿಕವಾಗಿ ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಸಾಹಿತಿ ಪುಟ್ಟ ಕುಲಕರ್ಣಿ ಅವರು ವಿಭಿನ್ನ ಸಂಸ್ಕೃತಿ ಹೊಂದಿರುವ ಉತ್ತರ ಕನ್ನಡ ನೆಲದ ಕೃತಿಗಳಲ್ಲಿ ಏಕತಾನತೆ ಇಲ್ಲ, ಏಕಸೂತ್ರತೆ ಇದೆ ಎಂದು ನುಡಿದರು. ಕಸಾಪ ತಾಲೂಕು ಘಟಕದ ಅಧ್ಯಕ್ಷ ಪ್ರಮೋದ್ ನಾಯ್ಕ್ ಸ್ವಾಗತಿಸಿದರು. ಕಸಾಪ ಗೌರವ ಕಾರ್ಯದರ್ಶಿ ಪಿಆರ್ ನಾಯ್ಕ್ ಮಾತನಾಡಿದರು. ವಿಶ್ರಾಂತ ಪ್ರಾಧ್ಯಾಪಕ ಎಂಜಿ ನಾಯ್ಕ್ ಕಾರ್ಯಕ್ರಮ ನಿರೂಪಿಸಿದರು. ಯೋಗೇಶ್ ಪಟ್ಗಾರ್ ವಂದಿಸಿದರು. Canara Plus News, Kumta.